ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಏನಿಲ್ಲ, ಫಸ್ಟ್ ಇದು ನನ್ನ ಚಾನಲ್ಲು, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟು ಮೈ ವಿ ತ್ರೀ ಯಾಡ್ಸ್ ಕನ್ನಡ ಅಂತಲೇ ಇತ್ತು ಚಾನಲ್ಲು. ಸೊ ಇವಾಗ ನೇಮ್ ಚೇಂಜ್ ಮಾಡಿದ್ದೀನಿ. ಹಲವಾರು ಕಾರಣಾಂತರಗಳಿಂದ ತುಂಬ ದಿನದಿಂದ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಹೇಗೇನು ಸ್ಟಾರ್ಟ್ ಮಾಡಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಪ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೈ ವಿ ತ್ರೀ ಯಾಡ್ಸ್ ರಿಲೇಟೆಡ್ ಆಗಿ ಕನ್ನಡದಲ್ಲಿ ನಿಮಗೆ ಇನ್ಫಾರ್ಮೇಷನ್ಗಳನ್ನ ಶೇರ್ ಮಾಡೋದಕ್ಕೆ ಹೇಗೇನು ಸ್ಟಾರ್ಟ್ ಮಾಡಿದ್ದೀನಿ. ಈಗ ನಮ್ಮದು ಮೈ V three ads M D forum channel ಅಂತ ಯೂಟ್ಯೂಬ್ನಲ್ಲಿ ಸ್ವತಃ ಎಮ್ ಡಿನೇ ಕ್ರಿಯೇಟ್ ಮಾಡಿರುವಂಥ ಚಾನಲ್ ಅದು. ಸೊ ಆ ಚಾನಲ್ನಲ್ಲಿ ಬರೋ ಇನ್ಫಾರ್ಮೇಷನ್ಗಳನ್ನ ನಿಮ್ಮ ಜೊತೆ ನಾನು ಜೆನ್ಯೂನ್ ಆಗಿ ಶೇರ್ ಮಾಡಬೇಕು ಅಂತ ನನ್ನೊಂದು ಈ ವಿಡಿಯೋ ನನ್ನ ಚಾನಲ್ನಲ್ಲಿ ಬರುತ್ತೆ ಇವಾಗ. ಸೊ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಬೆಳಗ್ಗೆ ತಾನೇ ಮೈ ವಿ ತ್ರೀ ಯಾಡ್ಸ್ ಎಮ್ ಡಿ ಫಾರಮ್ ಚಾನಲ್ನಲ್ಲಿ ಒಂದು ಇನ್ಫಾರ್ಮೇಷನ್ ಬಂದಿದೆ, ಅದನ್ನು ನಿಮ್ಮ ಜೊತೆ ಕನ್ನಡದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಸೊ ಬೇರೆ ಬೇರೆ ಲ್ಯಾಂಗ್ವೇಜ್ನಲ್ಲಿ ಎಲ್ಲರೂ ಯೂಟ್ಯೂಬ್ ವೀಡಿಯೋನ ಮೇಕ್ ಮಾಡ್ತಿದ್ದಾರೆ. ಸೊ ಕನ್ನಡದಲ್ಲಿ ಆದಷ್ಟು ವೀಡಿಯೋಗಳಿಲ್ಲ. ಸೊ ಅದಕ್ಕೋಸ್ಕರ ನಾನು ಕಂಪನಿ ಚಾನಲ್ನಲ್ಲಿ ಬರುವಂತಹ ಇನ್ಫಾರ್ಮೇಷನ್ನ ನಿಮ್ಗೆ ಹಾಗೆ ನಾನು ಟ್ರಾನ್ಸ್ಲೇಟ್ ಮಾಡಿ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಸೊ ನನ್ನ ಚಾನಲ್ನ ನೀವು ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡದಂತೆ ಬಿಡಬೇಡಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನಿಮ್ಮ ಮೈ ವಿ ತ್ರೀ ಯಾಡ್ಸ್ ರಿಲೇಟೆಡ್ ನ್ಯೂಸು ಜೆನ್ಯೂನ್ ಆಗಿ ನಾನು ಇನ್ಫಾರ್ಮೇಷನ್ ಏನಿದೆಯೋ ಓಪನಾಗಿ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬೆಳಗ್ಗೆ ಏನು ಇನ್ಫಾರ್ಮೇಷನ್ ಬಂತು ಅಂದರೆ ಮೈ ವಿ ತ್ರೀ ಯಾಡ್ಸ್ ಕಂಪನಿ ಬಗ್ಗೆ, ಮೈ ವಿ ತ್ರೀ ಯಾಡ್ಸ್ ಎಷ್ಟು ಬೆಸ್ಟ್ ಕಂಪ್ನಿ, ಎಲ್ರಿಗೂ ಎಷ್ಟು ಇನ್ಕಮ್ ಕೊಟ್ಟಿದೆ, ಎಷ್ಟು ಇನ್ಕಮ್ ಪಡ್ ಎಷ್ಟು ಜನ ಇನ್ಕಮ್ ಪಡ್ಕೊಂಡು ಎಷ್ಟು ಜನ ಖುಷಿಯಾಗಿದ್ದರು, ಒನ್ ಆಫ್ the best ಕಂಪನಿಯಾಗಿ ವರ್ಕ್ ಮಾಡ್ತಿದ್ದಂಥ ಕಂಪ್ನಿ ಇವಾಗ ಹಲವಾರು ಸಮಸ್ಯೆಗಳ ಹಲವಾರು ಕಾರಣಾಂತರಗಳಿಂದ ಸಮಸ್ಯೆಗೆ ಒಳಗಾಗಿದೆ. ಎಮ್ ಡಿ ಸಹ ಜೈಲಲ್ಲಿದ್ದಾರೆ, ಬೇಲ್ಗೆ ಅಪ್ಲೈ ಮಾಡ್ತಿದ್ದಾರೆ. ಇದೆಲ್ಲ ಇನ್ಫಾರ್ಮೇಷನ್ ನಿಮಗೂ ಗೊತ್ತು. ಪೇಮೆಂಟ್ ಕೊಡದಂತೆ ಹೋಲ್ಡಲ್ಲಿದೆ. ಎಲ್ಲ ಎಲ್ಲ ಸಮಸ್ಯೆನೂ ಎಲ್ಲ ಇನ್ಫಾರ್ಮೇಷನ್ ನಿಮಗೂ ಸಹ ಗೊತ್ತಿರೋದೆ. ಗೊತ್ತಿಲ್ಲ ಅಂದರೆ ಇವಾಗ ತಿಳ್ಕೊಳ್ಳಿ. ಸೊ ಏನಕ್ಕೆ ಮೈ ಸಿ ಸ್ವಲ್ಪ ಜನಕ್ಕೆ ಮೈ ವಿ ತ್ರೀ ಯಾಡ್ಸ್ ಬಗ್ಗೆ ಗೊತ್ತೇ ಇಲ್ಲ. ಮೈ ವಿ ತ್ರೀ ಯಾಡ್ಸ್ ಇನ್ನೂ ವರ್ಕ್ ಆಗ್ತಿದೆಯಾ, ಪೇಮೆಂಟ್ ಯಾವಾಗ ಕೊಡ್ತಾರೆ, ಏನು ಸಮಸ್ಯೆ, ಏನಕ್ಕೆ ಎಲ್ಲರೂ ಯೂಟ್ಯೂಬ್ನಲ್ಲಿ ಇಷ್ಟೊಂದು ವೀಡಿಯೋಗಳನ್ನ ಮೇಕ್ ಮಾಡಿ ಮೇಕ್ ಮಾಡ್ತಿದ್ದಾರೆ ಅಂತ ಹಲವಾರು ಜನಗಳಿಗೆ ಗೊತ್ತಿಲ್ಲ. ವರ್ಕ್ ಮಾಡ್ತಿದ್ದಾರೆ ಅಂದರೆ ಓ ಎಮ್ ಬಿ ಎಮ್ನಲ್ಲಿರೋಂಥವ್ರು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದಾರೆ. ಆ್ಯಪ್ ವರ್ಕ್ ಆಗಲಿಲ್ಲ ಅಂದರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ಮೈ ವಿ ತ್ರೀ ಯಾಡ್ಸಲ್ಲಿ ಪರ್ಚೇಸ್ ಮಾಡಿರೋಂಥ ಪ್ಯಾಕೇಜನ್ನು ಪರ್ಚೇಸ್ ಮಾಡಿರೋರಿಗೆ ಪೇಮೆಂಟ್ ಕೊಡದೇ ಇರೋರಿಗೆ ಸೊ ಏನು ಪ್ರಾಬ್ಲಮ್ ಹೋಗ್ತಾ ಇದೆ, ನಡೀತಾ ಇದೆ ಅಂತ ಗೊತ್ತು. So one of the best ಕಂಪನಿಯಾಗಿ ಎಲ್ಲರಿಗೂ ಪೇಮೆಂಟ್ ಪೇಮೆಂಟನ್ನು ಕೊಡ್ತಿದ್ದಂಥ ಕಂಪ್ನಿ ಹಲವಾರು ಸಮಸ್ಯೆಗಳಿಂದ ಸೊ ಇವಾಗ ಸ್ಟಾಪ್ ಹೋಲ್ಡಲ್ಲಿದ್ದಾರೆ. ಮೈ ವಿ ತ್ರೀ ಯಾಡ್ಸ್ ಎಮ್ ಡಿ ಸಹ ಜೈಲಲ್ಲಿದ್ದಾರೆ ಅಂತ ನಿಮ್ಗೆ ಗೊತ್ತು. ಸೊ ಹಲವಾರು ಸೋಷಿಯಲ್ ಮೀಡ್ಯಾಗಳಲ್ಲಿ ಬರುವಂಥ ನ್ಯೂಸ್ಗಳನ್ನ ಯಾವುದೇ ಕಾರಣಕ್ಕೂ ನೀವು ನಂಬಕ್ಕೆ ಹೋಗಬೇಡಿ ಅಂತ ಇವತ್ತು ಚಾನಲ್ನಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಹಾಗೆ ಈಗ ಯಾರಾದರೂ ಬಂದು ಬನ್ನಿ ನಾವು ಹೋಗಿ ಒಂದು ಒಳ್ಳೆ ಲಾಯರ್ ಅಡ್ವೊಕೇಟನ್ನು ಮೀಟ್ ಮಾಡಿ ಮೈ ವಿ ತ್ರೀ ಯಾಡ್ಸ್ ಬಗ್ಗೆ ನಾವು ಹೇಳೋಣ, ಅಮೌಂಟ್ ಕೊಡಿ ನೀವು, ನಾವು ಹೋಗಿ ಈ ಸಮಸ್ಯೆಗೆ ಪರಿಹಾರನ ಹುಡ್ಕೋಣ ಅಂತ ನಿಮ್ಮನ್ನೇನಾದ್ರು ಕರೆದ್ರೆ ಯಾರೂ ಸಹ ಹೋಗಕ್ಕೆ ಹೋಗಬೇಡಿ. ಸೊ ಅಮೌಂಟನ್ನು ಸಹ ಕೊಡೋಕೆ ಹೋಗಬೇಡಿ ಅಂತ ಹೇಳಿದ್ದಾರೆ. ಸೊ ಮೈವಿ ತ್ರೀ ಆರ್ಟ್ಸ್ನಲ್ಲೇ ತುಂಬ ಅದ್ಭುತವಾಗಿರುವಂಥ ಲೀಗಲ್ ಟೀಮ್ ಇದೆಯಂತೆ. ಸೊ ಅವರೇ ಅವ್ರ ಕಡೆಯಿಂದ ಏನು ಮಾಡೋಕ್ಕಾಗುತ್ತೋ ಸೊ ಒಳ್ಳೆಯ ನಿರ್ಧಾರವನ್ನು ತಗೊಂಡು ಮೈವಿ ತ್ರೀ ಯಾಡ್ಸ್ ಎಮ್ ಡಿ ಸಹ ಖಂಡಿತ ಹೊರಗಡೆ ಬಂದೇ ಬರ್ತಾರೆ. ಬಂದು ಮೈವಿ ತ್ರೀ ಆರ್ಟ್ಸ್ ಎಲ್ಲಿರೋಂಥ ಮಕ್ಕಳಿಗೆ ಏನು ಮಾಡಬೇಕು ಮಾಡೇ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇವತ್ತು ಈ ನ್ಯೂಸು ಖಂಡಿತ ಈ ಚಾನಲಲ್ಲಿ ಹೇಳಿದ್ದು ಇಷ್ಟೇ. So ಮೈವಿ ತ್ರೀ ಯಾಡ್ಸ್ ಎಮ್ ಡಿ ಹೊರಗಡೆ ಬಂದೇ ಬರ್ತಾರೆ. ಬಂದು ಮೈವಿ ತ್ರೀ ಆರ್ಟ್ಸ್ ಬಗ್ಗೆ ಏನು ನಿರ್ಧಾರ ತಗೋಬೇಕು ಖಂಡಿತ ನಿರ್ಧಾರ ತಗೊಂಡು ಎಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತಾರೆ ಅಂತ ಹೇಳಿದ್ದಾರೆ. ನೀವು ಮಾಡಬೇಕಾಗಿರೋದಷ್ಟೇ, ವೆಯ್ಟ್ ಮಾಡಬೇಕಷ್ಟೆ. ವೆಯ್ಟ್ ಮಾಡಿ, ನೀವು ಮೈವಿ ತ್ರೀ ಆರ್ಟ್ಸ್ ಬಗ್ಗೆ ವೆಯ್ಟ್ ಮಾಡಿ. ಇಷ್ಟು ಜನ ಇಷ್ಟು ದಿನ ವೆಯ್ಟ್ ಮಾಡಿದ್ರಂತೆ, ಸ್ವಲ್ಪ ದಿನ ವೆಯ್ಟ್ ಮಾಡಿ ಎಮ್ ಡಿ ಹೊರಗಡೆ ಬಂದು ಮೈವಿ ತ್ರೀ ಆರ್ಟ್ಸಲ್ಲಿರೋಂಥ ಎಲ್ಲ ಸದಸ್ಯರಿಗೂ ಸಹ ಏನು ಮಾಡಬೇಕು ಎಲ್ಲ ವೆಯ್ಟ್ ಮಾಡ್ತಾರೆ. ನೀವು ಯಾವುದೇ ಕಾರಣಕ್ಕೂ ಭಯ ಪಡೋಕ್ಕೆ ಹೋಗಬೇಡಿ ಅಂತ ಈ ಇನ್ಫಾರ್ಮೇಷನ್ನ ಶೇರ್ ಮಾಡಿದ್ದಾರೆ. ಒಳ್ಳೆಯದೇ ಆಗುತ್ತೆ, ಒಳ್ಳೇದಾಗೇ ಆಗುತ್ತೆ, ಒಳ್ಳೆಯವ್ರು ಮಾ ಒಳ್ಳೇದು ಮಾಡೋರಿಗೆ ಒಳ್ಳೇದಾಗೇ ಆಗುತ್ತೆ ಅಂತ ನೀವು ನಂಬಿಕೆಯಿಂದ ವೆಯ್ಟ್ ಮಾಡ್ತಾಯಿರಿ. ಸೊ ಇಷ್ಟೇ ಈ ಚಾನಲ್ನಲ್ಲಿ ಹೇಳಿದ್ದು. ನೀವು ಯಾವುದೇ ಕಾರಣಕ್ಕೂ ಭಯ ಪಡೋಕೆ ಹೋಗಬೇಡಿ. ಹಾಂ, ಏನಾಗುತ್ತೋ, ಪೇಮೆಂಟ್ ಕೊಡ್ತಾರೋ ಇಲ್ವೋ, ಪೇಮೆಂಟ್ ಯಾವಾಗ ಕೊಡ್ತಾರೆ, ಎಮ್ ಡಿ ಯಾವಾಗ ಹೊರಗಡೆ ಬರ್ತಾರೆ, ಬೇಲ್ ಯಾವಾಗ ಸಿಗುತ್ತೆ, ಸೊ ಹಲವಾರು ಕಾರಣ ಎಲ್ಲರಿಗೂ ಭಯ ಇದ್ದೇ ಇದೆ ಅಲ್ವಾ? ನನಗೂ ಸಹ ಇದೆ. ನಾನು ಮೈವಿ ತ್ರೀ ಆರ್ಟ್ಸಲ್ಲಿ ವರ್ಕ್ ಮಾಡ್ತಾ ಇರೋದಕ್ಕೆ ನಿಮಗೆ ವೀಡಿಯೋ ಮೇಕ್ ಮಾಡ್ತಾ ಇದ್ದೀನಿ. ಇವತ್ತು ಮೈವಿ ತ್ರೀ ಆರ್ಟ್ಸ್ ಎಮ್ ಡಿ ಫಾರಮ್ ಚಾನಲ್ನಲ್ಲಿ ಏನು ಬಂತೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಅಷ್ಟೇ, ನೀವು ಮೈವಿ ತ್ರೀ ಆರ್ಟ್ಸ್ ಎಮ್ ಡಿ ಫಾರಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲು ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ ಇಟ್ಕೊಳ್ಳಿ. ನಾನು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ಬೇಗ ಬೇಗ ನಿಮಗೆ ವೀಡಿಯೋ ಅಪ್ಡೇಟ್ ಆಗುತ್ತೆ, ನೀವು ನೋಡಿ ತಿಳ್ಕೊಬೋದು ಏನು ಇನ್ಫಾರ್ಮೇಷನ್ ಇವತ್ತು ಬಂದಿದೆ ಅಂತ. ಸೊ ಸಿಂಪಲಾಗಿ ಹೇಳ್ಬೇಕಂದ್ರೆ ಭಯ ಪಡದಂತೆ, ಗಾಬರಿ ಆಗದಂತೆ ವೆಯ್ಟ್ ಮಾಡಿ. ಎಮ್ ಡಿ ಹೊರಗಡೆ ಬಂದೇ ಬರ್ತಾರೆ, ಎಲ್ಲರಿಗೂ ಪೇಮೆಂಟ್ ಕೊಟ್ಟೇ ಕೊಡ್ತಾರೆ. ಸೊ ಭಯ ಪಡದಂತೆ ನೀವು ವೆಯ್ಟ್ ಮಾಡಿದ್ರೆ ಸಾಕು, ಅವ್ರನ್ನ ಇವ್ರನ್ನ ಕೇಳೋದು ಬೇಡ. ವೆಯ್ಟ್ ಮಾಡಿ, ವಿಡಿಯೋ ನೋಡಿ, ಟಾಸ್ಕ್ ಕಂಪ್ಲೀಟ್ ಮಾಡಿ, ಅಷ್ಟೇ ನಿಮ್ಗೆ ಹೇಳೋದು. ಒಳ್ಳೇದಾಗೇ ಆಗುತ್ತೆ, ಒಳ್ಳೆಯದೇ ಆಗುತ್ತೆ. Thank you.